ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತಮ್ಮನೆಲ್ಲೇ ನೋಡಿರ್ತೀರಾ, ನಾವು ಅಕ್ಷಯ ತೃತೀಯ ದಿನ ಬೆಳ್ಳಿ ಚಿನ್ನಕ್ಕಿಂತ ಅಮೂಲ್ಯವಾದ ವಸ್ತುಗಳನ್ನ ಮನೆಗೆ ಏನೇನ್ ತರ್ಬೋದು ಅಂತ ನನಗ್ ಗೊತ್ತಿರೋ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಸಿಸ್ಟರ್ಸ್ಗೆ ತುಂಬಾ ಜನಕ್ಕೆ ಯೂಸ್ ಆಗ್ಬೋದು ಅಂತ ಅನ್ಬಿಟ್ಟು ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂದ್ರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀನಿ. ರಾಯರ ದರ್ಶನ ನಿಮ್ಗೂ ಕೂಡ ಮಾಡಿಸ್ತೀನಿ, ಅದ್ರ ಜೊತೆಗೆ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ. ಚಂದು ಇವಾಗ ಮನೇಲಿ ಇರ್ತಾನೆ, ರಜಾ ನಡೀತಾ ಇದೆ, ಹಂಗಾಗಿ ನೀನು ಬಾ ಚಂದು ಹೋಗೋಣ ಅಂತ ಅನ್ಬಿಟ್ಟು ನಾನು ಮನೆಯವರು ಇಬ್ರೇ ಹೋಗ್ತಿದ್ವಿ ಇಷ್ಟ ದಿನ. ಇವತ್ತು ಚಂದುನು ಕೂಡ ಕರ್ಕೊಂಡು ಹೋದ್ವಿ. ಧ್ರುವನು ಬಾರೋ ಅಂತಂದ್ವಿ, ಅವ್ನ್ ಬರ್ಲಿಲ್ಲ. ಹಂಗಾಗಿ ಮೂರು ಜನ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು, ನಾವು ಪ್ರತಿ ಸಲಿನೂ ಬೆಳಗ್ಗೆ ಹೋಗ್ತಿದ್ವಿ, ಇವತ್ತು ಸಂಜೆ ಹೋಗಿದೀವಿ ಅಷ್ಟೇನೆ. ಇವಾಗ ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇದೆ ಅಂತ ಹೇಳ್ಬೋದು. ಇನ್ನು ಅಕ್ಷಯ ತೃತೀಯ ದಿನ ತುಂಬಾ ಜನ ವೇಟ್ ಮಾಡ್ತಿರ್ತಾರೆ. ಒಳ್ಳೆ ಕೆಲ್ಸಗಳನ್ನ ಅಂದ್ರೆ ತುಂಬಾ ಇಷ್ಟಪಟ್ಟು ಗೃಹ ಪ್ರವೇಶ ಆಗ್ಬೋದು ಅಥವಾ ಪಾಯ ಪೂಜೆ ಆಗ್ಬೋದು, ಇಂಥ ಪೂಜೆಗಳನ್ನ ಮಾಡೋದಕ್ಕೆ ಅಂತಾನೆ ಕಾಯ್ತಿರ್ತಾರೆ. ನಾವು ಊರಲ್ಲಿ ಕಟ್ಟಿದಾಗ ಕರೆಕ್ಟ್ ಆಗಿ ಒಂದು ವರ್ಷ ಲಾಸ್ಟ್ ಇಯರ್ ನಾವು ಈ ಒಂದು ಅಕ್ಷಯ ತೃತೀಯ ದಿನಾನೇ ನಾವು ಒಂದು ಗೃಹ ಪ್ರವೇಶನ ಮಾಡಿದ್ದು ಅಂತ ಹೇಳ್ತೀನಿ. ಯಾಕೆಂದ್ರೆ ಅದು ಅಕ್ಷಯವಾಗ್ಲಿ, ಅಕ್ಷಯ ಅಂತಂದ್ರೆ ನೀವ್ ಏನೇ ಒಳ್ಳೇದ್ ಅನ್ಕೊಂಡ್ರು ಅದು ಡಬಲ್ ಆಗ್ಲಿ ಅಂತ ಅರ್ಥ ಅಲ್ವಾ. ಹಂಗಾಗಿ ಈ ಒಂದು ಬೆಳ್ಳಿ ಚಿನ್ನದ ಬದಲಾಗಿ ಈ ತರ ಒಂದೊಳ್ಳೆ ಪೂಜೆಗಳನ್ನ ನೀವು ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಾವು ಗ್ರಾಸರೀಸ್ ಅಂದ್ರೆ ಮನೆಗೆ ಯಾವಾಗ್ಲೂ ದನ ತುಂಬಿರ್ಬೇಕಲ್ವಾ, ಅಂತ ಒಂದು ಅಕ್ಕಿ ಬೇಳೆ ಈ ತರದ ಒಂದು ಗ್ರಾಸರಿನೂ ಕೂಡ ಅವತ್ತಿನ ದಿನ ತರೋದ್ರಿಂದ ನಮ್ಮನೆ ಧಾನ್ಯ ಯಾವಾಗ್ಲೂ ತುಂಬಿರುತ್ತೆ ಅನ್ನೋದು. ಇನ್ನ ಕೆಲವೊಂದು ವಿಷಯಗಳನ್ನ ಹೇಳ್ಬೇಕು ಅಂತಂದ್ರೆ ದಾನ ಮಾಡ್ಬೇಕು ಅವತ್ತಿನ ದಿನ ಅಂತ ಹೇಳ್ತಾರೆ. ದಾನ ಅಂತಂದ್ರೆ ಈ ಒಂದು ಚಿಕ್ಕ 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 ಮಕ್ಳಿಗಾದ್ರೆ ಪೆನ್ನು, ಪೆನ್ಸಿಲು, ಬುಕ್ಸು ಈ ತರ. ಈ ಸಲ 10 ಜನಕ್ಕೆ 10 ಮಕ್ಳಿಗೆ ನಾವು ದಾನ ಕೊಟ್ರೆ ಮುಂದಿನ ಸಲಿ ಅದು 100 ಜನಕ್ಕೆ ಕೊಡೋ ಅಷ್ಟು ನಮ್ಗೆ ಹೆಚ್ಚಾಗ್ಲಿ ಅನ್ನೋದು ಒಂದರ್ಥ ಅಂತೆ. ಇನ್ನು ಪೂಜೆಗೆ ಬೇಕಾದಂತ ಪೂಜೆ ಸಾಮಗ್ರಿಗಳನ್ನು ಬೇಕಾದ್ರೂ ನೀವು ತಗೊಳ್ಬೋದು. ಅದ್ರಲ್ಲಿ ಕಾಮಧೇನು ಆಗ್ಬೋದು ಅಥವಾ ಈ ಒಂದು ಗಂಟೆ, ಉದ್ದರಣೆ ಈ ತರ ಏನಾದ್ರೂ ಪೂಜೆ ಸಾಮಗ್ರಿಗಳು. ಅದ್ರಲ್ಲೂ ಅರಿಶಿನ ಕುಂಕುಮನ ನಾವು ಅಕ್ಷಯ ತೃತೀಯ ದಿನ ತರ್ಬೇಕು ಅಂತ ಹೇಳ್ತಾರೆ. ಇನ್ನು ಕಾಮಧೇನುನಲ್ಲಿ ನೀವು ಯಾವ ತರ ಬೇಕಾದ್ರೂ ಇದನ್ನ ತಗೊಳ್ಬೋದು. ಯಾಕೆ ಅಂತಂದ್ರೆ ಬೆಳ್ಳಿದ್ ಬೇಕಾದ್ರೂ ನೀವು ಅದ್ರಲ್ಲಿ ತಗೊಳ್ಬೋದು. ತುಂಬಾ ಪುಟಾಣಿದು ಬೆಳ್ಳಿದು ಸಿಗುತ್ತೆ. ಅದನ್ನ ಇಡೋದ್ರಿಂದ ಮುಕ್ಕೋಟಿ ದೇವತೆಗಳು ನಮ್ಮನೇಲಿ ನೆಲೆಸ್ತಾರೆ ಅನ್ನೋ ಒಂದು ಎಲ್ಲ ದೇವರು ಅದ್ರಲ್ಲೇ ಇರೋದ್ರಿಂದ ಎಲ್ಲ ಒಂದು ಆಶೀರ್ವಾದನು ನಮ್ಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಾಮಧೇನು ತರೋದಾಗ್ಬೋದು, ದೀಪಗಳನ್ನ ತಗೊಳ್ಳೋದಾಗ್ಬೋದು, ನೀವು ಪೂಜೆ ಸಾಮಗ್ರಿಗಳನ್ನ ಯಾವ್ದ್ ಬೇಕಾದ್ರೂ ನೀವು ತಗೊಳ್ಬೋದು. ಆ ದಿನ ತುಂಬಾನೇ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಇನ್ನು ಲಕ್ಷ್ಮಿಗೆ ಪ್ರಿಯವಾಗಿರುವಂತ ಜವಾದಿ ಪೌಡರ್ ಆಗ್ಬೋದು, ಕವಡೆ ಆಗ್ಬೋದು, ಗೋಮತಿ ಚಕ್ರ ಆಗ್ಬೋದು. ಅಮ್ಮನವ್ರಿಗೆ ತುಪ್ಪ ಇಷ್ಟ ಆಗುತ್ತೆ, ಅದನ್ನು ಕೂಡ ಮನೆಗೆ ಅವತ್ತಿನ ದಿನ ತರ್ಬೋದು. ಇನ್ನು ಕಮಲದ ಬೀಜಗಳಂತೂ ಅದನ್ನು ಕೂಡ ನಾವು ತರ್ಬೋದು, ಕವಡೆಗಳನ್ನ ತಗೊಬೋದು. ಈ ತರ ಅಮ್ಮನವ್ರಿಗೆ ಇಷ್ಟವಾಗಿರುವಂತ ಒಂದಷ್ಟು ಪೂಜಾ ಐಟಮ್ಗಳನ್ನು ಕೂಡ ನಾವು ತಗೊಳ್ಬೋದು. ಇನ್ನು ಎಲ್ಲಾರ್ ಕೈಲೂ ಇದೆಲ್ಲ ತಗೊಳಕ್ಕಾಗಲ್ಲ ಅಂದ್ರೆ ತುಪ್ಪ ಅಥವಾ ಉಪ್ಪು ಎಲ್ಲಾರ್ ಕೈಲೂ ತಗೊಳಕ್ಕಾಗುತ್ತಲ್ವಾ. ಉಪ್ಪುನ ಹೊಸ ಪ್ಯಾಕೆಟ್ನ ತಂದು ನಾವು ದೇವ್ರ ಮನೇಲಿ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡ್ಬೇಕು. 12 ಗಂಟೆ ಒಳಗಡೆ ಅದನ್ನೆಲ್ಲ ತಂದು, ನೀವೇನಾದ್ರೂ ಹೊಸ ಬಟ್ಟೆ ತಗೊಂಡಿದ್ದೀರಾ ಅಥವಾ ನೀವು ಚಿನ್ನ ಬೆಳ್ಳಿ ಏನೇ ತಂದಿದ್ರು ಅದನ್ನ ನೀವು ತಂದು ಪೂಜೆ ಮಾಡಿ ಅನಂತರ ಬಳಸ್ಕೋಬೇಕಾಗತ್ತೆ.
ಇನ್ನು ಇದೇನಾದ್ರೂ ನೀವು ಉಪ್ಪು ಅದನ್ನೆಲ್ಲ ಇದು ಮಾಡ್ಕೊಂಡಿದ್ದೀರಾ ಅಂದ್ರೆ 12 ಗಂಟೆ ಒಳಗಡೆನೆ ಅದಕ್ಕೆಲ್ಲ ಪೂಜೆ ಮಾಡಿ ಅದನ್ನು ಕೂಡ ಬಳಸ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ. ಎಲ್ಲಾರ ಕೈಲೂ ತಗೋಬೋದಲ್ವಾ? 1 kg ಉಪ್ಪು ತರೋದು ಯಾರಿಗೂ ಇನ್ನು ಕಷ್ಟ ಆಗಲ್ಲ ಅಲ್ವಾ? ಹಂಗಾಗಿ ಅದನ್ನ ಕೂಡ ನೀವು ತಂದು ಪೂಜೆ ಮಾಡ್ಬೋದು. ನಿಮ್ಗೆ ಆಗುತ್ತೆ ಅನ್ನೋರು ಈ ಥರ ಏನಾದರೂ ಫೋಟೋ ಏನಾದರೂ ನಿಮ್ಮ ಮನೇಲಿ ಕ್ರ್ಯಾಕ್ ಆಗಿದೆ ಅಥವಾ ಹೊಸ ಫೋಟೋನ ಮಾಡಿಸ್ಕೋಬೇಕು ಅಂತ ವೆಯ್ಟ್ ಮಾಡ್ತಿದ್ರೆ ಆ ಥರ ಇದ್ರೂ ಕೂಡ ನೀವು ಹೊಸ ಫೋಟೋ ಆಗಲಿ ಈ ಥರ ಒಂದು ಪುಟಾಣಿದು ಇದಾಗಲಿ, ಆದರೆ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ನೀವು ತುಂಬ ದಿನದಿಂದ ಏನೋ ಸೇವ್ ಮಾಡಿ ಇಟ್ಟಿದ್ದೀರಾ ಈ ದಿನಕ್ಕೋಸ್ಕರ ಅಂತಂದರೆ ಖಂಡಿತವಾಗ್ಲೂ ತೊಗೊಳ್ಬೋದು. ಆದರೆ ನಮ್ಮ ಒಂದು ಹೆಬ್ಬೆರಳಿಗಿನ್ನ ಕಮ್ಮಿನೇ ಇದ್ದರೆ ಪ್ರತಿದಿನ ಅಭಿಷೇಕ ಮಾಡೋ ಅವಶ್ಯಕತೆ ಇಲ್ಲ. ಅಥವಾ ನೀವೇನಾದರೂ ಸ್ವಲ್ಪ ದೊಡ್ಡದು ಮೂರ್ತಿಗಳನ್ನ ತಗೊಂಡಿದ್ದೀರಾ ಅಂದರೆ ಪ್ರತಿದಿನ ಅಭಿಷೇಕ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ಪುಟ್ಟ ಒಂದು ಮೂರ್ತಿಗಳನ್ನ ತಗೊಳ್ವಿ ಅಥವಾ ದೀಪಗಳನ್ನ ತಗೊಂಡ್ರೆ ಅಥವಾ ಬೇರೆಯವ್ರಿಗೆ ಗಿಫ್ಟ್ ಕೊಟ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ದೀಪಗಳು. ಆ ರಾಘವೇಂದ್ರ ಸ್ವಾಮಿ ಇದನ್ನ ತೋರಿಸ್ದೆ ನೋಡಿ, ಅದು 7200 ರೂಪಾಯಿ ಇತ್ತು. ಇನ್ನೊಂದು ಕಾಮಧೇನುನ ತೋರಿಸ್ತೀರಾ ನೀವಂತೂ ಜಸ್ಟ್ ಫಿದಾ ಆಗೋಗ್ತೀರಾ. ನನಗಂತೂ ನಾವು ಹೊಸ ಮನೆ ಕಟ್ಟಿದಾಗ ಇದನ್ನೇ ತಗೊಳ್ಳೋಣ ರೀ, ಸಕ್ಕತ್ತಾಗಿದೆ, ಇದನ್ನ ದೇವ್ರ ಮನೆ ಹತ್ರ ಇಡೋಣ ಅಂತ ಅಂದ್ಬಿಟ್ಟು ನಾನು ಮನೆಯವ್ರಿಗೆ ತೋರಿಸ್ತಾ ಇದ್ದೆ. ಅಷ್ಟು ಸೂಪರ್ ಆಗಿತ್ತು, ನನಗಂತೂ ತುಂಬಾ ಇಷ್ಟ ಆಯ್ತು. ಇದು 4200 ರೂಪಾಯಿ. ಇದ್ರಲ್ಲಿ ಯಾವುದೇ ಬಾರ್ಗೇನ್ ಇಲ್ಲ ಅಲ್ಲಿ. ಹಂಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ನಾನು ಚಂದು ಇಬ್ರು ನೋಡ್ತಾ ಇದ್ವಿ. ಮನೆಯವ್ರಿಗಂತೂ ಸಖತ್ ಇಷ್ಟ ಆಯ್ತು. ತಗೊಂಬಿಡು ಹಂಗಾದ್ರೆ ಅಂತ ಅಂದ್ರು. ಬೇಡ ಇವಾಗ ಹೊಸ ಮನೆ ಕಟ್ಟಿದಾಗ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. ರಾಘವೇಂದ್ರ ಸ್ವಾಮಿ ಮಠದಲ್ಲೇ ಇದೆ. ನೋಡ್ಬಿಟ್ಟು ಯಾವ್ದು ಬೇಕು ಅಂತ ನೋಡ್ಕೊಂಡು ನಾನು ಈ ಸೈಜ್ದೇ ತಗೊಳ್ಳೋಣ ಅಂತ ತುಂಬಾ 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 ಇಷ್ಟ ಆಗ್ಬಿಟ್ಟಿದೆ ನನಗೆ. ಈ ಥರದ್ದೇನ ತಗೋಬೇಕಂತಂದ್ರೆ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತಲ್ವಾ, ಹಂಗಾಗಿ ನಿಮಗೆ ಯಾವ್ದು ಆಗುತ್ತೆ ಅದನ್ನ ನೋಡ್ಕೊಂಡು ನೀವು ತಂದು ಅವತ್ತಿನ ದಿನ ಪೂಜೆ ಮಾಡ್ಕೊಳ್ಳಿ. ಚಿನ್ನನೇ ತರಬೇಕು ಅಂತ ಏನಿಲ್ಲ, ಬೆಳ್ಳಿ ಬೇಕಾದ್ರೂ ನಾವು ತಗೊಳ್ಬೋದು. ಚಿನ್ನ ತರೋದಕ್ಕಿಂತ ಬೆಳ್ಳಿ ತಗೊಂಡ್ರೆ ತುಂಬಾ ಒಳ್ಳೇದು ಅಂತಾರೆ. ಒಂದು ಅಟ್ಲೀಸ್ಟ್ ಒಂದು ಕಾಲು ಚೈನು ಅಥವಾ ಕಾಲುಂಗುರ ಯಾವ್ದು ಬೇಕಾದ್ರೂ ನೀವು ತಗೊಳ್ಬೋದು. ಇವಾಗ ನಾನು ಹಲಸಿನ ಹಣ್ಣು ಮನೆಯವರು ತಂದಿದ್ರಲ್ವ, ಅದನ್ನ ಕಟ್ ಮಾಡ್ತಾ ಇದ್ದೀನಿ. ನನಗಂತೂ ಹಲಸಿನ ಹಣ್ಣು ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಚಿಕ್ಕದ್ರಲ್ಲಿ 30 ರೂಪಾಯಿಗೆಲ್ಲ ಹಲಸಿನ ಹಣ್ಣು ಸಿಗೋದು. ಆವಾಗ ನಾನು ನನ್ನ ತಮ್ಮ ಇಬ್ಬರೇ ಇರ್ತಿದ್ವಲ್ವ, ತರೋದು, ಈ ಥರ ಕಟ್ ಮಾಡೋದು, ತಿನ್ನೋದು. ನಾನೇ ಕಟ್ ಮಾಡಬೇಕು ನಮ್ಮನೇಲಿ, ಮದುವೆ ಆದ್ಮೇಲೂ ಅಷ್ಟೇ, ಮದುವೆಗಿಂತ ಮುಂಚೆನೂ ಅಷ್ಟೇ. ಈ ಥರ ಕಟ್ ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗಿ ನಮ್ಗೆ ಏನು ಇಷ್ಟ ಆಗುತ್ತೆ ಆ ಕೆಲಸನ ನಾವೇ ಅಲ್ವಾ ಕರೆಕ್ಟಾಗಿ ಮಾಡೋದು. ಹಂಗಾಗಿ ಈ ಥರ ಕಟ್ ಮಾಡಿಕೊಂಡು ಫಸ್ಟು ನನಗೆ ಎಷ್ಟು ಬೇಕೋ ಅಷ್ಟನ್ನು ತಿಂದ್ಬಿಟ್ಟು ನನ್ನ ತಮ್ಮನಿಗೆ ಕೊಡ್ತಾ ಇದ್ದೆ. ಅಡುಗೆ ಮಾಡಿದ್ರು ಅಷ್ಟೇ, ಏನೋ ಹೊಸ ಹೊಸದೆಲ್ಲ ಟ್ರೈ ಮಾಡ್ತಿದ್ದೆ. ಆವಾಗ ತುಂಬ ಚೆನ್ನಾಗಿ ಬಂತು ಅಂತಂದರೆ ಫಸ್ಟು ನಾನು ತಿಂದ್ಬಿಟ್ಟು ಆಮೇಲೆ ಕೊಡೋದು. ನೋಡಿ ಕಾಲ ಎಷ್ಟು ಚೇಂಜ್ ಆಗ್ಬಿಡೋದು. ಇವಾಗ ಅವ್ನು ತಿನ್ನಲಿ ಫಸ್ಟು ಅಂತ ಅನ್ಸುತ್ತೆ. ಆದರೆ ಮುಂಚೆ ಎಲ್ಲ ಫಸ್ಟ್ ನಾನು ತಿಂದ್ಬಿಟ್ಟು ಏಯ್ ತಗೊಳ್ಳೋ, ಏನಾದರೂ ಚೆನ್ನಾಗಿಲ್ಲ ಅಂದರೆ ಅದ್ರ ಅರ್ವಿ ವೇಸ್ಟ್ ಆಗ್ಬಾರ್ದು ತಗೊಳಪ್ಪ ಅಂದ್ಬಿಟ್ಟು ಅವನಿಗೆ ತಿನ್ನಿಸ್ತಾ ಇದ್ದೆ. ಅದನ್ನ ಇವಾಗಲೂ ರೇಗಿಸ್ತಾನೆ ಅವನು, ನೋಡಂಗೆ ಹಂಗೆಲ್ಲ ಮಾಡ್ತಿದ್ಲು ಅವಳು ಅಂತ.
ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ. ಈ ಒಂದು ಮಧ್ಯೆ ಇರುತ್ತಲ್ಲ ದಂಟು, ಅದನ್ನ ತೆಗೆದ್ಬಿಟ್ರೆ ಸೂಪರಾಗಿ ಈ ಥರ ಎಲ್ಲನೂ ಕೂಡ ನೀಟಾಗಿ ನಾವು ಬಿಡಿಸ್ಕೊಳ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಹಣ್ಣು ಮಾತ್ರ. ಎರಡು ತಂದಿದ್ರು, ಅಮ್ಮನ ಮನೆಗೆ ಒಂದು ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಒಂದನ್ನ ಕಟ್ ಮಾಡ್ತಾ ಇದ್ದೀನಿ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಇದರಲ್ಲಿ ತುಂಬ ದೋಸೆಯಿಂದ ಹಿಡಿದು ರಸಾಯನ ಮಾಡ್ಬೋದು, ಹಂಗೆ ಕೂಡ ತಿನ್ಬೋದು, ಎಷ್ಟೊಂದು ರೆಸಿಪಿಗಳನ್ನು ಕೂಡ ಮಾಡ್ತೀವಿ. ಈ ಹಲಸಿನ ಹಣ್ಣು ತಂದು ನಮಗೆ ಊರಲ್ಲಿದ್ದಾಗ ಹಲಸಿನ ಹಣ್ಣಿಗೇನು ಕೊರತೆ ಆಗಲ್ಲ. ಯಾಕೆ ಅಂತಂದರೆ ಹಲಸಿನ ಹಣ್ಣು ಯಾರಾದರೂ ಒಬ್ರು ಕೊಡ್ತಾನೆ ಇರ್ತಾರೆ, ಹಂಗಾಗಿ ಏನು ಇದಕ್ಕಾಗಲ್ಲ. ಇಲ್ಲಿ ಬೆಂಗಳೂರಲ್ಲಿದ್ದಾಗೂ ಅಷ್ಟೇ, ಮನೆಯವ್ರು ಊರಿಗೆ ಹೋದಾಗೆಲ್ಲ 2-3 ತರ್ತಾನೆ ಇರ್ತಾರೆ. ಹಂಗಾಗಿ ಇವಾಗ ಒಂದು ಹಲಸಿನ ಹಣ್ಣನ್ನ ನಾನು ಕಟ್ ಮಾಡಿಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಆ ನಂತರ ಅಮ್ಮನಿಗೊಂದು ಹಲಸಿನ ಹಣ್ಣು ಎತ್ತಿಟ್ಟಿದ್ದೀನಿ. ಯಾಕೆಂದರೆ ನಾನಿವತ್ತು ಊರಿಗೆ ಹೋಗ್ತಾ ಇದ್ದೆ. ಹಂಗಾಗಿ ಇವತ್ತಿನ ಮಾಹಿತಿ ನಿಮ್ಗೆ ಏನು ಅನಿಸ್ತು? ಅಕ್ಷಯ ತೃತೀಯ ಬಂದ್ಬಿಟ್ಟು ಇವತ್ತು ಅಂದರೆ 30ನೇ ತಾರೀಕು ಬಂದಿದೆ ಈ ತಿಂಗಳು. ನೀವೆಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ ತಂದು ಪೂಜೆ ಮಾಡಿಕೊಂಡು ನೆಮ್ಮದಿಯಾಗಿ ಒಂದೊಳ್ಳೆ ಅಡುಗೆನ ಮಾಡಿಕೊಂಡು ಊಟ ಮಾಡಿ. ಯಾಕೆಂದರೆ ನೀವು ಏನೇ ಯೋಚನೆ ಮಾಡಿದ್ರು ಅವತ್ತಿನ ದಿನ ಅಕ್ಷಯ ಆಗುತ್ತೆ, ಅಂದರೆ ಹೆಚ್ಚಾಗುತ್ತೆ. ಹಂಗಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಒಳ್ಳೆಯದನ್ನೇ ಎಲ್ರಿಗೂ ಬಯಸಿ, ಅವಾಗ ಇನ್ನಷ್ಟು ನಿಮ್ಗೆ ಒಳ್ಳೇದಾಗುತ್ತೆ. ಓಕೆನಾ? ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಇನ್ನೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ಆಲ್ರೆಡಿ ಊರಲ್ಲಿದ್ದೀನಿ, ವಾಯ್ಸ್ ಓವರ್ ಕೊಡಬೇಕಾದ್ರೇ ನಾನು ಇವತ್ತಿನ ದಿನನೇ ನಾನು ಇದನ್ನೆಲ್ಲ ಬಿಡಿಸಿ ಇನ್ನೊಂದು ಅರ್ಧನ ನಾನು ಊರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಊರಿಗೆ ಹೋಗಿ ಇವತ್ತಿನ ದಿನ ಕಾಲೇಜ್ಗೂ ಕೂಡ ಧ್ರುವನ್ನ ಜಾಯಿನ್ ಮಾಡಬೇಕಾಯ್ತು. ಆಚಾರ್ಯ ಕಾಲೇಜ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಜ್ಜಿಗೆಲ್ಲ ಪೂಸಿ ಹೊಡೆದು ಇವತ್ತು ಸ್ನಾನ ಮಾಡಿಸಿದ್ದೀನಿ. ಯಾಕೆಂದರೆ ಅಜ್ಜಿ ಸ್ನಾನ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ ಅಂತ ಇದ್ರು. ಹಂಗಾಗಿ ಅವ್ರಿಗೂ ಕೂಡ ಸ್ನಾನ ಮಾಡಿಸಿ ಇವತ್ತು ಒಂದು ದೊಡ್ಡ ಲೋಟದಲ್ಲಿ ಕಾಫಿ ಮಾಡ್ಕೊಡ್ತೀನಿ ಅಜ್ಜಿ, ಸ್ನಾನ ಮಾಡ್ಕೊಬಿಡು ಅಂತ ಪೂಸಿ ಹೊಡೆದ್ಬಿಟ್ಟು ಅಜ್ಜಿಗೆ ಸ್ನಾನ ಮಾಡಿಸ್ಬಿಟ್ಟು ಹಲಸಿನ ಹಣ್ಣು ಕೂಡ ಕಟ್ ಮಾಡಿಬಿಟ್ಟು ಕೊಟ್ಬಿಟ್ಟು ಇನ್ನಾರ್ಧನ ಊರಿಗೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ಸಖತ್ತಾಗಿತ್ತು. ಹಂಗಾಗಿ ಒಂದೆರಡು ಪೀಸ್ನ ನಾನು ಕಟ್ ಮಾಡಬೇಕಾದ್ರೆ ತಿನ್ಬಿಟ್ಟು ಇವಾಗ ಊರಿಗೆ ಹೊರಟಿದ್ದೀವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. Bye bye.